ಅಂತ ತೀರ್ಮಾನಿಸಿದ್ದೀವಿ.
ಸರ್, ಅವತ್ತು ಉಸ್ತುವಾರಿ ಸಚಿವರು ಸಮ್ಮುಖದಲ್ಲಿ ಆಗಿರೋದು ಇದು, ಹೌದಾ? ಅವ್ರಿಗೆ ಮಾಹಿತಿ ಇಲ್ಲದೇ ಇರುತ್ತಾ?
ಗೊತ್ತವರಿಗೆ.
ಅವರು ನಿಮ್ಮ ಮೇಲ್ಮಟ್ಟದವ್ರಿಗೆ ಹೇಳ್ಬೋದಲ್ವಾ?
ಒಳಗೆ ಅವ್ರನ್ನ ವಾಪಸ್ ಕಳಿಸ್. ನೀವು ಅವತ್ತೇ ಎಲ್ಲರೂ ಒಟ್ಟಾಗಲಿಲ್ಲ.
ಈಗ ನೀವು ಆಗ್ರಹ ಮಾಡಿ, ನೀವು ನಿಯೋಗ ಹೋಗಿ ಸಿ ಎಮ್ಗೆ, ಡಿ ಸಿ ಎಮ್ಗೆ ಅವ್ರಿಗೆಲ್ಲ ಮನವರಿಕೆ ಮಾಡೋ ಬದಲು.
ದಿನಾಂಕ ಮೊನ್ನೆ ಏನು ಇಪ್ಪತ್ತಾರು ತಾರೀಕು ನಮ್ಮ ಸಚಿವರ ಜನಸ್ಪಂದನ ಕಾರ್ಯಕ್ರಮ ಇತ್ತು. ಆ ವೇಳೆಯಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಕಾರ್ಯಕರ್ತರು ಮತ್ತು ಕಾರ್ಯಕರ್ತರು ಅಲ್ಲಿ ಜಮಾಯಿಸಿದರು. ಸೊ ಜನಸ್ಪಂದನ ಕಾರ್ಯಕ್ರಮ ತುಂಬ ಕೂಡ ಚೆನ್ನಾಗಾಯಿತು. ಸಾವಿರಾರು ಫೈಲ್ಗಳು ಕೂಡ ಅಲ್ಲಿ ಕ್ಲಿಯರ್ನು ಕೂಡ ಮಾಡಿ ಎಲ್ಲ ಮಾಡಿ ಆದಮೇಲೆ ಸೊ ಸಂಜೆಯ ವೇಳೆ ನಮ್ಮ ಪಕ್ಷದ ಮುಖಂಡರಾದ ಪರಾಜಿತ ಅಭ್ಯ ಎಮ್ ಎಲ್ ಎ ಪರಾಜಿತ ಅಭ್ಯರ್ಥಿ ಹಾಗೂ ಜಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಣ್ಣಸ್ವಾಮಿ ಜಿ ಸಿ ಸಣ್ಣಸ್ವಾಮಿಯವರ ಮೇಲೆ ಒಂದು ಹಲ್ಲೆ ನಡೆಯುತ್ತೆ. ಸೊ ಆ ವಿಚಾರವಾಗಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಮುರಳಿ ಮೋಹನ್ ಎಂಬ ಪರಾಜಿತ ಅಭ್ಯರ್ಥಿ ನಮ್ಮ ಡಿ ಸಿ ಸಣ್ಣಸ್ವಾಮಿಯವರ ಮೇಲೆ ಬಟ್ಟೆ ಹಿಡಿದು ಎಳೆದಾಡಿ ಅವಾಚ್ಯ ಶಬ್ದಗಳಿಂದ ಬೈದು ದೌರ್ಜನ್ಯವನ್ನು ಎಸಗಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಮ್ಮ ನಮಗೆಲ್ಲರ ಪ್ರಶ್ನೆ ಆಗಿದೆ. ಕಾಂಗ್ರೆಸ್ ಪಕ್ಷದ ಪಕ್ಷದ ವತಿಯಿಂದ ಟಿಕೆಟ್ ತಗೊಂಡು ಸ್ಪರ್ಧಿಸಿ ಸೊ ಸೋತಿದ್ದಾರೆ. ಕಾಂಗ್ ಸಕಲೇಶಪುರದಲ್ಲಿಯೇ ಉಳಿದುಕೊಂಡು ಪಕ್ಷದ ಪಕ್ಷದಲ್ಲಿ ಅಹಿತಕರ ಚಟುವಟಿಕೆಗಳನ್ನ ನಡೆಸ್ತಿದ್ದಾರೆ ಅಂದರೆ ಎಷ್ಟು ಮಟ್ಟಿಗೆ ಸರಿ? ಕೆಲವು ಲೀಡರ್ಗಳು ಹೇಳ್ತಿದ್ರು, ಏನಪ್ಪ ಇಂಥ ವ್ಯಕ್ತಿಗೆ ಟಿಕೆಟ್ ನೀಡಿದ್ದಾರೆ, ಇವನ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ ಅಂತ ಅಂತ ಹೇಳ್ತಿದ್ರು. ನಾವು ಕೇಳಿಸ್ಕೊಂಡಿದ್ದೀವಿ, ಕಿವಿಯಾರೆ ಕೇಳಿಸ್ಕೊಂಡಿದ್ದೀವಿ. ಸೊ ಅಷ್ಟೊತ್ತಿಗೆ ಬಿ ಫಾರ್ಮ್ ಇಶ್ಯೂ ಆಗಿತ್ತು. ಸೊ ಪಕ್ಷದ ಅಣತಿಯಂತೆ ನಾವು ಕೆಲಸ ಮಾಡಬೇಕಾದ ಪರಿಸ್ಥಿತಿ ಬಂತು, ಏನೂ ಮಾಡೋವಾಗಿಲ್ಲ. ಸೊ ಇಂಥ ವ್ಯಕ್ತಿ ನಮಗೆ ಸಕಲೇಶ್ಪುರ ಕ್ಷೇತ್ರಕ್ಕೆ ಬೇಕಾ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಹಾಗೂ ಮತದಾರರ ಪ್ರಶ್ನೆ. ಮತದಾರರು ಕೂಡ ನಮಗೆ ಕ ಫೋನ್ ಮಾಡಿ, ಏನಪ್ಪ ಯಾರು ಅವನ ವ್ಯಕ್ತಿ, ಯಾಕೆ ಕ್ಷೇತ್ರಕ್ಕೆ ಬಂದ, ನೀವೆಲ್ಲ ಏನು ಮಾಡ್ತಿದ್ದೀರಿ, ನಿಮ್ಮ ಹೈಕಮಾಂಡ್ ಏನು ಮಾಡ್ತಾ ಇದೆ ಅಂತ ನಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಈ ವ್ಯಕ್ತಿ ಪಕ್ಷದ ಸಂಘಟನೆ ಮಾಡಲಿಕ್ಕೋಸ್ಕರ ಬಂದಿಲ್ಲ, ಅಧಿಕಾರಿಗಳನ್ನ ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡೋದು, ವರ್ಗಾವಣೆ ದಂಡೆಯನ್ನು ಮಾಡೋದು ಈತನ ಮುಖ್ಯ ಉದ್ದೇಶ ಹೊರತು ಪಕ್ಷದ ಹಿತಚಿಂತನೆಯ ಬಗ್ಗೆ ಯೋಚನೆ ಮಾಡಿಲ್ಲ. ಪಕ್ಷ ಈ ವ್ಯಕ್ತಿಯಿಂದ ಪಕ್ಷಕ್ಕೆ ನಷ್ಟೇ ಹೊರತು ಲಾಭ ಏನೂ ಇಲ್ಲ.
ಇವತ್ತು ಸಕಲೇಶ್ಪುರ ಕ್ಷೇತ್ರನ ಅನೇಕ ಜನ ಪ್ರತಿನಿಧಿಸಿದ್ದಾರೆ. ನಮ್ಮ ಪಕ್ಷದ ನಮ್ಮ ಸಿದ್ದಯ್ಯನವರು ಎಂಥ ಒಳ್ಳೆ ವ್ಯಕ್ತಿ, ಡಿ ಮಲ್ಲೇಶ್ ಅವರು. ಸೊ ಪಕ್ಷಾತೀತವಾಗಿ ಹೇಳ್ಬೇಕು ಅಂತಂದರೆ ಎಚ್ ಕೆ ಕುಮಾರಸ್ವಾಮಿಯವರು ಮೂರು ಸಲ ಗೆದ್ದಿದ್ದಾರೆ. ಆ ಮನುಷ್ಯ ಕಪ್ಪು ಚುಕ್ಕೆ ಇಲ್ದಂತ ಚುಕ್ಕೆ ಇಲ್ಲದ ಹಾಗೆ ಕ್ಷೇತ್ರನ ಪ್ರತಿನಿಧಿಸಿ ಗೆದ್ದು ಇವತ್ತು ವಿಶ್ವಾಸ ಗಳಿಸಿದ್ದಾರೆ. ಜೊತೆಗೆ ಸಕಲೇಶ್ಪುರ ಕ್ಷೇತ್ರ ತುಂಬ ಸೂಕ್ಷ್ಮವಾದ ಕ್ಷೇತ್ರ, ಅನೇಕ ಸಮಸ್ಯೆಗಳಿದೆ ಕ್ಷೇತ್ರದಲ್ಲಿ, ಅದನ್ನು ಬಗೆಹರಿಸಬೇಕೇ ವಿನಃ ಇಂಥ ವ್ಯಕ್ತಿ ಪಕ್ಷದ ಅಹಿತಕರ ಚಟುವಟಿಕೆಗಳಿಗೆ ಮುಂದಾಗ್ತಾರೆ, ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಸಿಗ್ತಾರೆ ಅಂತಂದರೆ ನಮ್ಮ ಹೈಕಮಾಂಡು ಇವನ್ನ ಉಚ್ಚಾಟಿಸಬೇಕು, ಪೊಲೀಸ್ ಇಲಾಖೆಯವರು ಇವನ್ನ ಬಂಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಪತ್ರಿಕಾ ಪ್ರಕಟಣೆ ಮುಖಾಂತರ ತಿಳಿಸ್ತಾ ಇದ್ದೇನೆ. ನಮ್ಮ ನಮ್ಮ ಹೈಕಮಾಂಡ್ ಏನಾದರೂ ಅವನಿಗೆ ಟಿಕೆಟ್ ಕೊಟ್ಟಿದ್ದೆ ಆದರೆ, ಮತ್ತೆ ಪುನಃ ಟಿಕೆಟ್ ಕೊಟ್ಟಿದ್ದೆ ಆದರೆ ಸೋಲು ಖಚಿತ.